ಜಗಜ್ಜಾಲಪಾಲಂ
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ. ಇವತ್ತು ನಾವಿರುವಂತಹದ್ದು ಚಿಕ್ಕಮಗಳೂರಿನಿಂದ 5-6 ಕಿಲೋಮೀಟರ್ ದೂರ ಇರುವಂತಹ hiremagalur ಅನ್ನುವಂತಹ ಒಂದು ಗ್ರಾಮದಲ್ಲಿರುವಂತಹ kodandaramaswamy ದೇವಸ್ಥಾನದಲ್ಲಿ.
ಎಷ್ಟೊತ್ತಾದ್ರೂ ನಾವು ಸಾಯಂಕಾಲ ತನಕ ಬರ್ತಾನೆ ಇರ್ತೀವಿ. ಮುಂಚೆಯಿಂದನೂ ತುಂಬ ಹಳೇದಿತ್ತು, ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಿದೆ ದೇವಸ್ಥಾನ ಎಲ್ಲ.
ಇದು ಹಳೆಯದು ಚೋಳರ ಕಾಲದ ದೇವಸ್ಥಾನ, ಪುರಾತನವಾದ್ದು. ಇಲ್ಲಿ ಸೀತೆ ಎಲ್ಲ ಕಡೆ ಎಡದ ಕಡೆ ಇದ್ರೆ ಇಲ್ಲಿ ಬಲದ ಕಡೆ ಇದೆ. ಅದೊಂದು ವಿಶೇಷ, ಕರ್ನಾಟಕದಲ್ಲಿ ಈ ಥರ ಇಲ್ಲ.
ಇದು ರಾಮನ ಹತ್ರ ಇಲ್ಲೊಂದು ಅರ್ಧ ಗಂಟೆ ಕೂತ್ರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ.
ಈಗಾಗಲೇ ಸರಿ ಸುಮಾರು 11 ಗಂಟೆ ಸುಮಾರಿಗಾಗಲೇ ಒಂದು 4,500-5 ಸಾವಿರ ಜನ ರಾಮನಾಮವನ್ನು ಬರೆದಾಗಿದೆ.
ಇವತ್ತು ಬೆಳಿಗ್ಗೆ ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿ, ಸಂಸ್ಕೃತದಲ್ಲೂ ಸಂಪ್ರದಾಯಬದ್ಧವಾಗಿ ತಮಿಳಿನ ಪಾಶುರಗಳನ್ನು ಹೇಳಿ, ಎಲ್ಲರೂ ಒಟ್ಟಿಗೆ ಪ್ರಸಾದವನ್ನು ಸ್ವೀಕರಿಸಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಯಾವುದೇ ರೀತಿಯಾಗಿರ್ತಕ್ಕಂತಹ ಯಾವುದೇ ಶುಲ್ಕದ ಸಮೇತ ದರ್ಶನಗಳಿಲ್ಲದಲೇ ಮುಕ್ತವಾಗಿ ಎಲ್ಲರೂ ದೇವರ ದರ್ಶನವನ್ನು ಮಾಡಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ. ನಾನು ಶಶಾಂಕ ಹಿಂದೂ. ಇವತ್ತು ನಾವಿರುವಂತಹದ್ದು ಚಿಕ್ಕಮಗಳೂರಿನಿಂದ 5-6 ಕಿಲೋಮೀಟರ್ ದೂರ ಇರುವಂತಹ hiremagalur ಅನ್ನುವಂತಹ ಒಂದು ಗ್ರಾಮದಲ್ಲಿರುವಂತಹ kodandaramaswamy ದೇವಸ್ಥಾನದಲ್ಲಿ. ಸೊ ಇವತ್ತು vaikuntha ekadashi. ದೇಶಾದ್ಯಂತ ಎಲ್ಲ ವಿಷ್ಣುವಿನ ರಾಮನ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜೆ ಇರುತ್ತೆ. ಇವತ್ತು ಸಹಸ್ರಾರು ಭಕ್ತರು ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದು ಇಲ್ಲಿ ರಾಮನ ದರ್ಶನವನ್ನು ಪಡೀತಾ ಇದ್ದಾರೆ. ಇಲ್ಲಿ ಇವತ್ತಿನ ಸಂಪ್ರದಾಯದ ವಿಶೇಷ ಏನು ಅಂತ ಹೇಳಿದ್ರೆ, ವೈಕುಂಠ ದ್ವಾರದ ಮೂಲಕ, ಅಂದರೆ ಉತ್ತರ ದ್ವಾರದ ಮೂಲಕ ಯಾರು ವಿಷ್ಣುವಿನ ದರ್ಶನವನ್ನು ಪಡೀತಾರೋ ಅವರು ಮೋಕ್ಷವನ್ನು ಪಡ್ಕೋತಾರೆ ಅನ್ನುವಂಥ ಪೌರಾಣಿಕ ನಂಬಿಕೆ ಇದೆ. ಅದರ ಆಚರಣೆಯಂತೆ ಈ ದೇವಸ್ಥಾನದಲ್ಲೂ ಕೂಡ ವಿಶೇಷ ಪೂಜೆ ನಡೀತಾ ಇದೆ. ನಮ್ಮ ವಾಹಿನಿಯಲ್ಲಿ ಐಸಿರಿ ಹಬ್ಬ ಅನ್ನುವಂತಹ ವಿಶೇಷ ಸಂಚಿಕೆ ನಡೀತಾ ಇರೋದ್ರಿಂದ ತಮಗೆಲ್ರಿಗೂ ಕೂಡ ಅದಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ, ಇಲ್ಲಿನ ವಿಶೇಷ ಆಚರಣೆಗಳೇನು, ಇಲ್ಲಿಗೆ ಬಂದಿರುವಂತಹ ಭಕ್ತರೇನಂತಾರೆ, ಅರ್ಚಕರೇನು ಹೇಳ್ತಾರೆ, ಇಲ್ಲಿನ ವ್ಯವಸ್ಥೆ ಮಾಡಿರುವಂತಹ ಆಡಳಿತ ಮಂಡಳಿಯವರೇನು ಹೇಳ್ತಾರೆ ಕೇಳ್ತಾ ಹೋಗೋಣ.
ಸುನೀತಾ ಅಂತೇಳಿ, ಸುನೀತಾ ನವೀನ್, ದರ್ಜಿ ಬೀದಿಯಿಂದ, ಚಿಕ್ಕಮಗಳೂರು. ನಾನು ನಮ್ಮ ಮನೆ ತುಂಬ ವರ್ಷದಿಂದ ಬರ್ತಾ ಇದ್ವಿ. ನಮ್ಮ ಮನೆಯವರು ಕೊರೋನಾದಲ್ಲಿ ಎಕ್ಸ್ಪೈರ್ಡ್ ಆದರು. ಆಮೇಲೆ ಇವಾಗಲೂ ಬರ್ತಾನೆ ಇದೀವಿ ಮಕ್ಕಳು ನಾವೆಲ್ಲ. ಬೆಳಿಗ್ಗೆ ಹೊತ್ತು ಬರ್ತಾ ಇದ್ವಿ, ಇವಾಗ ಸ್ವಲ್ಪ ಲೇಟಾಗಿ ಬಿಡ್ತಾನೆ. ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ, SLC ಅವನು, ಇನ್ಫೆಂಟ್ ಜೀಸಸ್. ಅದಕ್ಕೋಸ್ಕರ ಎಷ್ಟೊತ್ತಾದ್ರೂ ನಾವು ಸಾಯಂಕಾಲ ತನಕ ಬರ್ತಾನೆ ಇರ್ತೀವಿ. ಮುಂಚೆಯಿಂದನೂ ತುಂಬ ಹಳೇದಿತ್ತು, ಇವಾಗ ಸ್ವಲ್ಪ ಇಂಪ್ರೂವ್ ಆಗ್ತಿದೆ ದೇವಸ್ಥಾನ ಎಲ್ಲ. ಜನ ಇವಾಗಿನ್ನೂ ಮುಂಚೆಯಿಂದನೂ ಹಾಗೆ ಇನ್ನೂ ಪ್ರಸಾದ ಅದೆಲ್ಲ ಕೊಡ್ತಾನೆ ಇರ್ತಾನೆ. ದೇವಸ್ಥಾನ ಎಲ್ಲ ಇಂಪ್ರೂವ್ ಆಗಿದೆ, ನಾವು ಚೆನ್ನಾಗಿದ್ದೀವಿ. ದೇವ್ರು ತುಂಬಾ ಒಳ್ಳೇದು ಮಾಡ್ತಾ ಇದ್ದಾರೆ ಎಲ್ರಿಗೂ.
ಒಂದೆಷ್ಟು ವರ್ಷದಿಂದ ಬರ್ತಿರ್ಬೋದು?
25 ವರ್ಷದಿಂದ ನನ್ನ ಮದುವೆ ಆದಾಗ್ಲಿಂದನೂ ಬರ್ತಾ ಇದ್ದೀವಿ, ಅವಾಗ್ಲಿಂದನೂ ಬರ್ತಾನೆ ಇದೀವಿ ನಾವೆಲ್ಲ. ತುಂಬ ಚೆನ್ನಾಗಿ ನಡೀತಾ ಇದೆ. ಇಲ್ಲಂತೂ ಜನ ಬರ್ತಾನೆ ಇರ್ತಾರೆ ಕ್ಯೂ ಇಂದ. ಸಿಸ್ಟಮ್ ತುಂಬ ಚೆನ್ನಾಗಿದೆ. ವರ್ಷ ವರ್ಷನೂ ಪ್ರಸಾದ ವಿನಿಯೋಗ ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಾವು ಪಾಂಡುರಂಗ ದೇವಸ್ಥಾನದಲ್ಲಿ ಭಜನೆ ಮಾಡ್ತೀವಿ, ಮಹಿಳಾ ಮಂಡಳಿಯವರು ನಾವು.
ಪಾಂಡುರಂಗನ ದೇವಸ್ಥಾನದಲ್ಲಿ. ಅಲ್ಲೂ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಮಾಡ್ತೀವಿ. ಅಲ್ಲೂ ಕ್ಯೂ ಸಿಸ್ಟಮ್ ಎಲ್ಲ ಪ್ರಸಾದ ವಿನಿಯೋಗ ಅದೆಲ್ಲ ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿ ಇದೆಲ್ಲ ಮಾಡ್ತಾ ಇರ್ತೀವಿ ಸರ್.
ನನ್ನ ಹೆಸರು ಸುಮಾ ಅಂತ, ಚಿಕ್ಕಮಂಗ್ಳೂರಿಂದ ಬರ್ತಾ ಇರೋದು. ನಾನು ಬರ್ತಾ ಇರೋದು 5 ವರ್ಷದಿಂದ ಬರ್ತಾ ಇರೋದು. ಇಲ್ಲಿ ಪ್ರಸಾದ ಮತ್ತು ದೇವಸ್ಥಾನದಿಂದ ನಮಗೆ ತುಂಬ ಒಳ್ಳೆಯ ಅನುಕೂಲ ಇದೆ. ಪ್ರಸಾದ ಮತ್ತು ದೇವಸ್ಥಾನದಿಂದ ನಮಗೆ ಒಳ್ಳೆಯದಾಗಿದೆ, ಮನೇಲೂ ಒಳ್ಳೆಯದಾಗಿದೆ. ಹರಕೆ ಎಲ್ಲ ತೀರಿಸಿದ್ದೇವೆ ನಾವು. ಹಾಂ, ಜನ ಬರ್ತಾ ಇದ್ದಾರೆ. ಬೆಳಗ್ಗೆ 5 ಗಂಟೆಯಿಂದ 4:30ಯಿಂದ ಎಲ್ಲ ಬರ್ತಾ ಇದ್ದಾರೆ. ಚೆನ್ನಾಗಿದೆ, ಜನ ಎಲ್ಲ ಬರ್ತಾ ಇದ್ದಾರೆ.
ವ್ಯವಸ್ಥೆ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಬಸ್ಸಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ದೇವಸ್ಥಾನ ಚೆನ್ನಾಗಿದೆ.
ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ, ಇದೇ ಚಿಕ್ಕಮಗಳೂರು. ಇಲ್ಲಿ ನಾವು ವರ್ಷ ವರ್ಷ ಬರ್ತೀವಿ. ಬೆಳಿಗ್ಗೆ 4 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಓಪನ್ ಇರುತ್ತೆ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಎಲ್ಲ ದರ್ಶನ ಚೆನ್ನಾಗಿದೆ. ಇದು ಹಳೇದು ಚೋಳರ ಕಾಲದ ದೇವಸ್ಥಾನ, ಪುರಾತನವಾದ್ದು. ಇಲ್ಲಿ ಸೀತೆ ಎಲ್ಲ ಕಡೆ ಎಡದೆ ಕಡೆ ಇದ್ದರೆ ಇಲ್ಲಿ ಬಲದೆ ಕಡೆ ಇದೆ. ಅದೊಂದು ವಿಶೇಷ, ಕರ್ನಾಟಕದಲ್ಲಿ ಈ ಥರ ಇಲ್ಲ. ಮತ್ತು ಇಲ್ಲಿ ಅರ್ಚಕರು ಕನ್ನಡದಲ್ಲಿ ಪೂಜೆ ಮಾಡ್ತಾರೆ, ಬೇರೆ ಕಡೆ ಎಲ್ಲ ಸಂಸ್ಕೃತದಲ್ಲಿ ಮಾಡ್ತಾರೆ. ಇದು ಎಲ್ಲರಿಗೂ ಅರ್ಥವಾಗುತ್ತೆ. ಇದೊಂದು ಐತಿಹಾಸಿಕ ಸ್ಥಳ, ಪುರಾತನವಾದ. ನಾವು ವರ್ಷ ವರ್ಷ ಬರ್ತಾ ಇರ್ತೀವಿ, ತುಂಬ ಚೆನ್ನಾಗಿರುತ್ತೆ.
ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ಅಂತೇಳಿ. ಇದು vaikuntha ekadashi ದ್ವಾರ, vaikuntha ekadashi ದಿವಸ ಅಂದರೆ ವಿಶೇಷ ದಿವಸ ಇವತ್ತು. ಇವತ್ತು ರಾಮನ ದೇವಸ್ಥಾನಕ್ಕೆ ಬರೋದೇ ಒಂದು ಸಂತೋಷ, ಒಂದು ಸ್ವರ್ಗಕ್ಕೆ ಬಂದಂಗೆ. ಇದು ಅಪರೂಪ, ನಮಗೇನೋ ಒಂದು ಸ್ವರ್ಗದ ಬಾಗಿಲೇ ತೆಗೆದಿದೆ. ಅದರಿಂದ ಇಲ್ಲಿ ಬಂದು ಹೋಗೋದೇ ಒಂದು ವಿಶೇಷ ದಿವಸಗಳು ಇವತ್ತು. ಇದು ರಾಮನ ಹತ್ರ ಇಲ್ಲಿ ಒಂದು ಅರ್ಧ ಗಂಟೆ ಕೂತ್ರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ, ಇದು ಭಾರಿ ಖುಷಿಯಾಗುತ್ತೆ. ಇದು ಒಳ್ಳೆಯ ದಿವಸ, ಇದರಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ನಮಸ್ಕಾರ. hiremagaluru ಕೋದಂಡರಾಮಚಂದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ಇಂದು ವಿಶೇಷವಾದಂತಹ vaikuntha ekadashi ಸಂಭ್ರಮಾಚರಣೆ. ಬೆಳಗ್ಗೆ 4 ಗಂಟೆಗೆ ಆರಂಭವಾದಂತಹ ಪೂಜಾ ಕೈಂಕರ್ಯಗಳು 5 ಗಂಟೆಗೆ ಉತ್ಸವ ಮೂರ್ತಿಯಲ್ಲಿ ಪೂಜೆಯನ್ನು ಮಾಡಿ 6 ಗಂಟೆಗೆ ಸರಿಯಾಗಿ ಸ್ವರ್ಗದ್ವಾರದಲ್ಲಿ ಸ್ವಾಮಿ ಪ್ರವೇಶವನ್ನು ಮಾಡಿ ಎಲ್ಲರಿಗೂ ಸ್ವರ್ಗದ್ವಾರವನ್ನು ಉದ್ಘಾಟಿಸಿ ಎಲ್ಲರಿಗೂ ಪ್ರವೇಶದ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ ಭಗವಂತ. ಭಕ್ತರು ಅನೇಕ ಸಂಖ್ಯೆಯಲ್ಲಿ ಸಾವಿರ ಸಾವಿರ ಸಂಖ್ಯೆಗಳಲ್ಲಿ ಇಲ್ಲಿ ಬಂದು ಬೆಳಗ್ಗಿಂದ ದರ್ಶನ ಪಡಿತಾ ಇದ್ದಾರೆ. ವಿಶೇಷವಾಗಿ ಒಳಗಿನ ಮೂಲ ಗರ್ಭಗೃಹದಲ್ಲಿರುವಂತಹ ಮೂಲ ಮೂರ್ತಿಯನ್ನು ದರ್ಶನ ಮಾಡಿ ಜನ ಪ್ರದಕ್ಷಿಣೆಯನ್ನು ಮಾಡ್ತಾ ಪ್ರಾಕಾರದಲ್ಲಿ ಕೂತು ರಾಮನಾಮವನ್ನು ಬರಿತಾ ಇದ್ದಾರೆ. ಈಗಾಗಲೇ ಸರಿಸುಮಾರು 11 ಗಂಟೆ ಸುಮಾರಿಗಾಗಲೇ ಒಂದು 4,500-5 ಸಾವಿರ ಜನ ರಾಮನಾಮವನ್ನು ಬರೆದಾಗಿದೆ. ಹೀಗೆ ಎಲ್ಲರೂ ಬರೆದು ನಂತರ ಸ್ವರ್ಗದ್ವಾರವನ್ನು ಪ್ರವೇಶ ಮಾಡಿ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ, ಪೊಂಗಲ್, ಸಜ್ಜಿಗೆ ಇತ್ಯಾದಿಗಳ ಪ್ರಸಾದಗಳ ವ್ಯವಸ್ಥೆಯನ್ನು ತಗೊಂಡು ಎಲ್ಲರೂ ದಿನದ ಈ ಕೈಂಕರ್ಯವನ್ನು ಅವರು ಸದುಪಯೋಗಪಡಿಸ್ಕೊತಾ ಇದ್ದಾರೆ. ವಿಶೇಷವಾದಂತಹ ಈ ದಿನವನ್ನು ಸದುಪಯೋಗಪಡಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಜೆಗೆ ಬರುವಂತಹ ನಿರೀಕ್ಷೆ ಇದೆ. ಇವತ್ತು ಪೂರ್ತಿ ದಿನದಲ್ಲಿ ಒಂದು 10,000 ಸಂಖ್ಯೆಯನ್ನು ಜನ ಮುಟ್ಟುತ್ತಾರೆ ಅಂತ ಭಾವಿಸಿದ್ದೇವೆ. ಹೆಚ್ಚಿನ ಜನ, ಅದು ವರ್ಷದ ಕೊನೆಯಾಗಿರೋದ್ರಿಂದ, ರಜೆ ದಿನಗಳು ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ಒಂದು ನಿರೀಕ್ಷೆ. ಹೆಚ್ಚಿನ ಜನ ಇಲ್ಲಿ ರಾಮನಾಮವನ್ನು ಬರೆಯುವ ಈ ಒಂದು ಕ್ರಮವನ್ನು ನೋಡುವಾಗ ಕಣ್ತುಂಬಿ ಬರುತ್ತೆ. ಆ ಭಕ್ತಿ ಪರವಶದಲ್ಲಿದ್ದಾರೆ ಜನ. ಆ ಭಾವ ಅವರಿಗೆ ಮೋಕ್ಷವನ್ನು ಕೊಡುತ್ತೆ, ವೈಕುಂಠವನ್ನು ಕೊಡುತ್ತೆ ಅಂತ ಹೇಳಿ ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ನಮಸ್ಕಾರ ಸತ್ಸಂಗಿಗಳೇ, ನಮಸ್ಕಾರ. ಜೀವನದಲ್ಲಿ ಕಿರಿಕಿರಿ ಅಂತಿರಬಾರ್ದು. ಯಾವತ್ತೂ ಕೂಡ ಹರಿಯ ಸ್ಮರಣೆಯಲ್ಲಿ ಐಸಿರಿಯಾಗಿ ನಾವು ಬದುಕಬೇಕಾದರೆ ನಮ್ಮ ಹೃದಯ ಶ್ರೀಮಂತಿಕೆ ಬಹಳ ಮುಖ್ಯ. ಭಾರತೀಯ ಸನಾತನ ಪರಂಪರೆಯ ಸಂಸ್ಕೃತಿಯಲ್ಲಿ ಪ್ರತಿಯೋರ್ವರೂ ಕೂಡ ವಿಶ್ವಮಾನವತ್ವದ ಮೂಲಕ ಜಾತ್ಯತೀತರಾಗಿ ನಡೆದುಕೊಳ್ತಕ್ಕಂತಹ ಒಂದು ಸಂಘಟನಾತ್ಮಕವಾಗಿರ್ತಕ್ಕಂಥ ಮನೋಭೂಮಿಕೆಯ ಶಿಕ್ಷಣ ಲಕ್ಷಣವಾಗಿ ದೊರಕತಕ್ಕಂಥದ್ದು ಮಠಗಳಲ್ಲಿ, ಮಂದಿರಗಳಲ್ಲಿ, ಹಾಗಾಗಿ ದೇವಾಲಯಗಳಲ್ಲಿ. ಇವತ್ತು ಉತ್ತರಾಯಣ ಕಾಲ ಬರ್ತಕ್ಕಂತಹ ಈ ಸಂದರ್ಭಕ್ಕೆ ರಾಮದೇವರು ಅಂತಕ್ಕಂಥ ರಾಮದೇವರ ದೇವಸ್ಥಾನದಲ್ಲಿ ದೇವರೇ ಉತ್ತರಾಯಣದ ದ್ವಾರದಿಂದ ಹೊರಕ್ಕೆ ಬಂದು ಎಲ್ಲ ಜನಗಳನ್ನು ಪ್ರಶ್ನಿಸಿ ಮಾತನಾಡಿ ಅವರವರ ಆ ಮನೋಭಕ್ಕೆ ತಕ್ಕಂತೆ ಉತ್ತರವನ್ನು ಕೊಟ್ಟು ಅವರನ್ನೆಲ್ಲ ಉತ್ತರೋತ್ತರವಾಗಿ ಬೆಳೆಸ್ತಕ್ಕಂತಹ ಒಂದು ಏಕೈಕ ಉತ್ಸವ vaikuntha ekadashi. ಹಿರೇಮಗಳೂರಿನ ಕೋದಂಡರಾಮನ ಈ ಸನ್ನಿಧಿಯಲ್ಲಿ ನಗರದಿಂದ ಸಹಸ್ರ ಸಂಖ್ಯೆಯಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಈ ಚಳಿಯಲ್ಲಿ ಎದ್ದು ತುಂಗೆಯಲ್ಲಿ ಮಿಂದು ತಾವೆಲ್ಲ ಶ್ರದ್ಧಾಭಕ್ತಿಯಿಂದ ಕುಟುಂಬ ಸಮೇತ ಮಕ್ಕಳನ್ನು ಕರ್ಕೊಂಡು ಬಂದು ದೇವಾಲಯ ಅಂತಕ್ಕಂಥದ್ದು ಕೇವಲ ದೇಹದ ಸೌಕರ್ಯಕ್ಕಲ್ಲ, ದೇಶದ ಉನ್ನತಿಗೂ ಕೂಡ ಇದೆ ಅನ್ನುವ ಒಂದು ಸಂಸ್ಕೃತಿಯನ್ನು ಪರಿಚಯಿಸೋದಕ್ಕೆ ಇವತ್ತು ಬೆಳಗ್ಗೆ ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿ, ಸಂಸ್ಕೃತದಲ್ಲೂ ಸಂಪ್ರದಾಯಬದ್ಧವಾಗಿ ತಮಿಳಿನ ಪಾಶುರಗಳನ್ನು ಹೇಳಿ ಎಲ್ಲರೂ ಒಟ್ಟಿಗೆ ಪ್ರಸಾದವನ್ನು ಸ್ವೀಕರಿಸಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಯಾವುದೇ ರೀತಿಯಾಗಿರ್ತಕ್ಕಂತಹ ಯಾವುದೇ ಶುಲ್ಕದ ಸಮೇತ ದರ್ಶನಗಳಿಲ್ಲದಲೇ ಮುಕ್ತವಾಗಿ ಎಲ್ಲರೂ ದೇವರ ದರ್ಶನವನ್ನು ಮಾಡಿ ಸರತಿಯ ಸಾಲಿನಲ್ಲಿ ಬಂದು ಸಂಘಟಿತರಾಗಿ ಸಂತೋಷ, ಸಂತೃಪ್ತಿ, ಸಮಾಧಾನದಿಂದ ಇವತ್ತು ತೆರಳತಕ್ಕಂತಹ ಹೊಸ ವರ್ಷವನ್ನು ಸ್ವಾಗತಿಸ್ತಕ್ಕಂತಹ ಈ ಸಂದರ್ಭದ ಉತ್ಸವ ಯಾವತ್ತೂ ನಳನಳಿಸಲಿ ಅಂತಕ್ಕಂಥದ್ದೇ ಪೂಜಾರಪ್ಪನ ಅಂತರಂಗದ ಕಳಕಳಿ. ಏನಂತೀರಿ ಏನಂತೀರಿ? ನಮಸ್ಕಾರ.